ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಬರ್ತಡೇ ನನ್ನ ಮ್ಯಾಗ ಪ್ರೀತಿ ಅಭಿಮಾನ ಅನ್ನೋದಿತ್ತಂದ್ರೆ ಎರಡು ಗಂಟೆ ತನಕ ಯಾರೂ ವೇದಿಕೆ ಮ್ಯಾಗ ಬರಬೇಡ್ರಿ. ಎರಡು ಗಂಟೆ ಕಾರ್ಯಕ್ರಮ ಮುಗಿದಿಂದ ಮೂರು ಗಂಟೆ ತನಕ ನೀವು ಒಟ್ಟು ಎಷ್ಟು ಕೇಕ್ ತರ್ತೀರಿ ಅಷ್ಟು ಕಟ್ ಮಾಡಿ ಮನೆಗೆ ಹೋಗ್ಕಿನ. ಆದ್ರೆ ಅಣ್ಣ ದಯವಿಟ್ಟು ಕೈ ಮುಗಿದು ಕೇಳು. ಅವ ಇಲ್ಲಿ ಇಲ್ಲ ಕಾಕ, ಇಲ್ಲಿ ಅಟ್ಟ ಕೂತಾನ. ಹಾ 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 ಹಾ, ನಿಂದ ನಿಂದ ನಿಂದ
ಮಾವ.
ಅವೇ ಬಿಡು.
ಯಾಕ?
ನಿಮ್ಮ ಮೌನ್ ಹೋಗಿ ಹೋಗಿ ಹಳೆ ಎತ್ತಿಗೆ ಬೆನ್ನೆತ್ತಲ್ಲಿ ಮನಗಂಡು ಹೋರಿದ ನೋಡಿಲ್ಲ. ನನಗೆ ಚಪ್ಪಾಳೆ ಹೊಡೆಯಲಾರದ್ ಬೇಜಾರಾಗಿಲ್ಲ. ನೀ ಏನ ಅಂದೆಲ್ಲ ಅವರಿಗೆ?
ಮತ್ತೆ? ಲೇಡಿ ಟೈಗರ್ಸ್, ಆ ಹುಲಿ.
ಹುಲಿ. ಮತ್ತೆ ಇಲ್ಲಿ ಯಾಕದಾವ?
ಮತ್ತೆಲ್ಲಿರ್ಬೇಕು?
ಯಾವ್ದಾರ ಕಾಡ್ನ್ಯಾಗ ಇಲ್ಲ ಬೋಣ್ಯಾಗ ಇರ್ಬೇಕು.
ನೀವ್ ಏನೇನೋ ಬಿಲ್ಡಪ್ ಕೊಡ್ತೀರಿ, ನಾವು ಹಂಗಿದೀವಿ ಹಿಂಗಿದೀವಿ ಅಂತ.
ಓಯ್, ನಿಮ್ಮ ಮೌನ ನಾಡ್ನ್ಯಾಗಿದ್ರು ಹುಲಿನ, ಕಾಡ್ನ್ಯಾಗಿದ್ರು ಹುಲಿನ. ಹೋದ್ರೆ ಏನು ಮುದುಕಿ, ನನಗ ನಿನಗ ಬಿಡುಗಡೆ ಇಲ್ಲ ಆಯಿ. ನೀನು ನನಗ ಲವ್ ಮಾಡ, ನಾ ನಿನಗ ಲವ್ ಮಾಡ್ತೀನಿ. ಅಲ್ಬೇ ಇಲ್ಲಿ ನೋಡ್ರಿ, ನೋಡಿ ನಾ ಚಂದಿಲ್ಲ, ಚಲೋ ಇದೀನಿಲ್ಲ, ಹೆಣ್ಣ ಕೊಡವಲ್ರ ನೌಕರಿ ನೀ ಕೊಡ್ತೀಯಾ? ಯವ್ವ ಬೇಡ, ಒಂದು ಮಾಡ್ಕೊಂಡ ಮೂರು ಬಂದ ಯಾವ ಇನ್ನೊಂದು ಅವಿ.
ನಮ್ಮ ಅಣ್ಣಂದ್ರಿಗೂ
ಮೊದಲ ಇಂಡಿ ತಾಲೂಕು ಮಂದಿ ಮನಗಂಡು ತಿಂಡಿಯಾರು ಇರ್ತಾರೆ ಇಲ್ಲಿ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ನೋಡಕ್ ಇಷ್ಟು ಜನ ಬರ್ತಾರಂತ ನಾನು ನಿಜವಾಗಿ ಕನಸಿನಾಗ ಅನ್ಕೊಂಡಿರ್ಲಿಲ್ಲ. ನಿಮ್ಮೆಲ್ಲರ ಪ್ರೀತಿಗೆ ನಾ ಯಾವತ್ತು ಸದಾ ಚಿರೋಣಿ. ಯಾವ ಆರಾಮದಿರಲ್ಲ ಹೋಗೋಳ್ರಿ? ಹಾ, ಇತ್ತನಾರ ಎಲ್ಲರೂ ಆರಾಮದಿರಲ್ಲಣ್ಣ? ಆ ಮ್ಯಾಗಿದ್ದ ಹುಷಾರಪ್ಪ, ಗಚ್ಚ ನಿಂದಿರ್ರಿ. ಓಕೆ, ಧನ್ಯವಾದಗಳಂತ ಹೇಳ್ತಾ ಮತ್ತೊಮ್ಮೆ ಮುಗಿದೊಮ್ಮೆ ನಮ್ಮ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಅಂಜುಟಗಿ ಗ್ರಾಮದ ಎಲ್ಲ ಕಮಿಟಿಯ ಸರ್ವ ಹಿರಿಯರಿಗೂ ಸದಸ್ಯರಿಗೂ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಅಪೇಕ್ಷೆ ಮೇರೆಗೆ ಒಂದು ಗೀತೆ ತೆಗೆದುಕೊಂಡು ಬರ್ತಾ ಇದ್ದೀವಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅನ್ಕೊಡ್ರಿ.
ಅಂತ ತೊಡಿ ತಟ್ಟಿರ ಗಡಿಯ ದಾಟಲ್ಲ
ಸೌಂಡ್
ಮೆರಿಸ್ಯಾರೆಲ್ಲ ನನ್ನ.
ಯಾವ್ದ ಅದೇ? ದಯವಿಟ್ಟು ಸೈಬ್ರಿಗೆ ಕೆಲಸ ಕೊಡುವಂಥ ಕೆಲಸ ನೀವು ಮಾಡಬೇಡ್ರಿ, ದನ್ ದಂಗಲ್ ಮಾಡಬೇಡ್ರಿ ಅಣ್ಣ. ದಯವಿಟ್ಟು ಶಾಂತತೆಯಿಂದ ಕಾರ್ಯಕ್ರಮ ನೋಡ್ರಿ. ದಯವಿಟ್ಟು ಗಲಾಟೆ ಮಾಡೋದ್ರಿಂದ ಏನೂ ಪ್ರಯೋಜನ ಆಗಂಗಿಲ್ಲ. ಹಾ ಲಕ್ಷ್ಮಣ ಬಾಬಿ, ಪಾಳೆ ನಿಂದೈತ್ ಬಾ. ಆಯ್ತು ಹೋಗ್ಬೇಕು ನಾ ಹೋಲಿ ಯಾಕಡ ಎಟ್ಟ ಬಾರಿಗಟ್ರಿ.
ಎಲ್ಲರಿಗೆ ನಮಸ್ಕಾರ. ನಮ್ಮ ಅಣ್ಣಂದ್ರಿಗೂ
ಹಾ ಅಣ್ಣ ಅವಿ ಮೊದಲ ಇಂಡಿ ತಾಲೂಕು ಮಂದಿ ಮನಗಂಡು ತಿಂಡಿಯಾರು ಇರ್ತಾರೆ ಇಲ್ಲಿ.
ನಮ್ಮ ಅಣ್ಣಂದ್ರಿಗೂ ಓಯ್ ಓಯ್, ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಬರ್ಲಿ ಆಧಾರ್ ಕಾರ್ಡ್ ಬಂದಿ.
ಹೊಡ್ರಿ ಒಂದ್ಸಲ ಚಪ್ಪಾಳೆ ಜೋರಾಗಿ ಬಿಡ್ಬೇಕು, ಬರ್ಬೇಕು ಒಂದ್ಸಲ ಜಾಸ್ತಿ ಸೌಂಡ್ ಬರ್ಬೇಕು.
ಅಯ್ಯ ಅವಿ ಯಾವ ಸಾಕ್ ಬಿಡ್ರಿ,
ಯಾಕ ಭಯ ಅಲ್ಲ?
ಭಯ ಅಲ್ಲ, ನಾಳೆ ಮಾತ್ರ ರೊಟ್ಟಿ ಮಾಡಕ್ ಬರಾಕಿಲ್ಲ.
ಹಾ, ಮತ್ತೆ ಇಲ್ಲ ಅಂದ್ರೆ ರೊಟ್ಟಿ ಬಡ್ದಂಗ್ ಬಡ್ದ್ ಬಿಡ್ತೀವಿ ನಾವು, ಹೌದಿಲ್ರಿ?
ಈಗ ನಿಮ್ಮ ಚಪ್ಪಾಳೆ ಹೊಡೆಸ್ ನೋಡೋಣ, ಯಾರು ಹೆಚ್ಚಾಕೈತಿ ಕೇಳೋಣ.
ಹೌದಾ?
ಹಾ
ನೋಡ್ರಿ ಅಕ್ಕ ಅವ್ವ ಚಿಗವ್ಗಳು, ಒಂದ್ಸಲ ಅವ್ರಕಿನ್ನ ಜಾಸ್ತಿ ಸೌಂಡ್ ಬಂದಿರ್ಬೇಕು ನಮ್ದು. ಬರ್ಲಿ ಒಂದ್ಸಲ ಲೇಡಿ ಟೈಗರ್ ಸೌಂಡ್ ಚಪ್ಪಾಳೆ.
ಅವಿ, ನನಗೆ ಚಪ್ಪಾಳೆ ಹೊಡೆಯಲಾರದ್ ಬೇಜಾರಾಗಿಲ್ಲ. ನೀ ಏನ ಅಂದೆಲ್ಲ ಅವರಿಗೆ?
ಮತ್ತೆ ಲೇಡಿ ಟೈಗರ್ಸ್ ಆ ಹುಲಿ
ಹುಲಿ. ಮತ್ತೆ ಇಲ್ಲಿ ಯಾಕದಾವ?
ಮತ್ತೆಲ್ಲಿರ್ಬೇಕು?
ಯಾವ್ದಾರ ಕಾಡ್ನ್ಯಾಗ ಇಲ್ಲ ಬೋನ್ಯಾಗ ಇರ್ಬೇಕು.
ನೀವ್ ಏನೇನೋ ಬಿಲ್ಡಪ್ ಕೊಡ್ತೀರಿ, ನಾವು ಹಂಗಿದೀವಿ ಹಿಂಗಿದೀವಿ ಅಂತ
ಓಯ್, ನಿಮ್ಮ ಅವನು ನಾಡ್ನ್ಯಾಗಿದ್ರು ಹುಲಿನ, ಕಾಡ್ನ್ಯಾಗಿದ್ರು ಹುಲಿನ.
ಗೊತ್ತೈತಿ. ನೀವು ಮನೆ ಬಂದ್ಮೇಲೆ ಏನಾಗ್ತೀರಿ ಅನ್ನೋದು ಗೊತ್ತೈತಿ. ಹ್ಮ್
ಅಣ್ಣ, ಈಗ ನಮ್ಮದು ಎಟ್ಟೈತಿ ಕೇಳ ಗರ್ಜನೆ ಇಂಡಿ ತಾಲೂಕಿನ ಮಂದಿ ಹುಲಿಗಳ.
ಏ ಬರ್ಲಿ ನಮ್ಮ ಹೆಣ್ಣು ಹುಲಿಗಳು, ಸೌಂಡು ಸೌಂಡು ಬರ್ಲಿ.
ಅವಿ ಬಿಡ, ಸೌಂಡ್ ಮಾಡಿ ಮಾಡಿ ಮನೆಗೆ ಹೋದಾರ ಗಪ್ಪನ. ಓಕೆ, thank ಯು.
ಹಾ
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ನಮ್ಮ ತಂಡದ ಖ್ಯಾತ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರ ಕಂಠಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ. ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ತಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೂ ನನ್ನ ಗೆಳೆಯರ ಬಳಗದವರಿಗೂ ತಮ್ಮೆಲ್ಲರಿಗೂ ಕೂಡ ನಿಮ್ಮ ಮ್ಯೂಸಿಕ್ ಮೈಲಾರಿಯ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳ್ತಾ ಈಗ ಕೇಳಿ ಒಂದು ಸೊಗಸಾದ ಗೀತೆ. ಚಿಗವ ಇವತ್ತು ಹಚ್ಚಬೆ.
ಸಿಂಗಲ್ ಸಿಂಗಲ್
ಏ ಡಬಲ್, ನಮಗೆ ಸಿಂಗಲ್ ರೂಢ ಇಲ್ಲ, ಡಬಲ್ ಬೇಕು ಒಟ್ಟು.
ಓಕೆ ಹಾ ಹಾಕು.
ಡಬಲ್ ಕಂಪ್ನಿ ಗಾಡಿ ಡ್ರೈವರ್ನ ಗೊತ್ತೈತಿಲ್ಲ ಅಣ್ಣ. ಮ್ಯಾಗ ವಯರ್ ಐತಪ್ಪ. ಅಲ್ಲ, ನಾ ಹಾಡ್ತೇನೆ ಬೇಡ, ನಾ ಹಾಡತ್ತೀನಿ, ನೀವು ವಯರ್ ಐತಿ ಹುಷಾರಿ.
ಹೌದಾ?
ದೋಸ್ತ, ಅವನ ದೃಷ್ಟಿಗೊಂಬೆಗಳು ನೋಡ್ಲಿ.
ಏನಾಗ್ಯಾಳ?
ಖರೇನಲ್ಲ, ನಾನು ದೃಷ್ಟಿಗೊಂಬೆಯಾಗಿನಂತ ಹೇಳಿದ್ರು. ಹಾ
ತಡಿ ಒಂದ್ ನಿಮಿಷ. ಆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಒಂದ್ಸಲ ಬರ್ಲಿ, ಒಂದ್ಸಲ ಜೋರಾಗಿ ಚಪ್ಪಾಳೆ, ಜೋರಾಗಿ.
ಅಣ್ಣ ನೋಡ್ರಿ, ಆ ಬಾಕ್ಸ್ ಕೆಳಗೆ ಬಿದ್ದು ಅಂದ್ರೆ ಮುಂದ್ಲಾರ ಒಂದ್ ಎಂಟು ಮಂದಿ ಗಪ್ಪಕ್ಕಾರ. ಮತ್ತ ನಾ ಸೂಕ್ಷ್ಮ ಹೇಳತ್ತೀನಿ, ನಿಮಗೆ ಅರ್ಥ ಮಾಡ್ಕೋರಿ. ಬಾಕ್ಸ್ ಬಿದ್ರೆ ಹೊಡೆದ್ರಲ್ಲ, ನಾಳೆ ಹೊಸ ತರ್ತೀನಿ, ನನಗೇನು ಟೆನ್ಷನ್ ಇಲ್ಲ. ಆದ್ರೆ ನಿಮ್ಮ ಜೀವಕ್ಕೆ ಏನಾರ ಧಕ್ಕೆ ಆತಂದ್ರೆ ನಾನು ತರಕ್ಕಾಗೋಲ್ಲ, ಕಮಿಟಿಯವರು ತರಕ್ಕಾಗಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೋರಿ ಅಣ್ಣ. ಕೇಬಲ್ ಕೀಳಾತವು, ಬಾಕ್ಸ್ ಬೀಳ್ತಾವು, ಗ್ಯಾರಂಟಿ ಬೀಳುತ್ತ. ಸರ್ ಸಾಹೇಬರು ಬಂದ್ರು ದಯವಿಟ್ಟು ಸಾಹೇಬ್ರಿಗೆ ಕೆಲಸ ಕೊಡಬಾರ್ರಿ ಅಣ್ಣ. ದಯವಿಟ್ಟು ಕಮಿಟಿಯರ್ ನೀವು ಸಹಕರಿಸ್ಬೇಕ್ರಿ ಅಣ್ಣ ನಮಗೆ. ಯಾಕಂತ ಕೇಳ್ರಿ, ನಾವು ಬಾಕ್ಸಿನ ಚಂಚಿನ ಮಾಡಾತಿಲ್ಲ, ಮುಂದೆ ನಿಂತರ ಬಗ್ಗೆ ವಿಚಾರ ಮಾಡಾತಿನ. ಬಿತ್ತಂದ್ರೆ ಜೀವಕ್ಕೆ ಹಾನಿ ಆತಂದ್ರೆ ಯಾರೂ ಇರಂಗಿಲ್ಲ. ಇಲ್ಲಿ ಈಗ ಬಿದ್ದರೆ ಬೇಳೆ ಆಳದ ವಿಚಾರ ಮಾಡ. ಏ ಅಣ್ಣ, ಅಲ್ಲಿ ಸೌಂಡ್ ಹುಡುಗರು ಅದಾರ, ಅವ್ರಿಗಾರ ಹಾದಿ ಬಿಡ್ರಿ ಹೋಗ್ಲತ್ತಾಗ. ದಯವಿಟ್ಟು ಅಲ್ಲಿ ಸೌಂಡ್ಯಾರಿಗೆ ಹಾದಿ ಬಿಡ್ರಿ ಅಣ್ಣ.
ಆ ದಯವಿಟ್ಟು ಅಣ್ಣ ಸೌಂಡ್ ಯಾರು ಹುಡುಗರಿಗೆ ದಾರಿ ಬಿಡ್ರಿ ಅಣ್ಣ, ಬಾಕ್ಸ್ ಹುಷಾರಣ್ಣ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ. ಏನಾರ ಜೀವಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಯಾರೂ ಇರಂಗಿಲ್ಲ ಅಣ್ಣ, ಅರ್ಥ ಮಾಡ್ಕೊರಿ. ನಮಗೋಸ್ಕರ ನಮ್ಮ ಫ್ಯಾಮಿಲಿ ಇರುತ್ತೆ, ಮೊದಲು ಅದು ತಲೆಯಾಗಿರ್ಲಿ ಅಣ್ಣ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಗೀತೆ. ಗೀತೆ ನಂತರ ನಮ್ಮ ತಂಡದ ನೃತ್ಯಗಾರ್ತಿಯನ್ನು ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ ಸೌಂಡ್ ಇಲ್ಲ ಅಂದ್ರೆ ಅವ್ರು ಅಲ್ಲೇನ ಇಲ್ಲೇ ಸ್ವಲ್ಪ ದಾರಿ ಬಿಟ್ಟು ನಿಂದ್ರಿ ಅಣ್ಣ. ಅಲ್ಲ ಕಲಾವಿದ್ರು ಬರಕರ ದಾರಿ ಬಿಡ್ರಿ ಅಣ್ಣ, ಹಿಂಗೆ ಯಾಕೆ ನಮ್ಮ ಮಂದಿ ಒಟ್ಟರು ನೀವು? ದಯವಿಟ್ಟು ಹೆಣ್ಮಕ್ಳು ಬರ್ತಿರ್ತಾರ, ಸ್ವಲ್ಪ ದಾರಿ ಬಿಟ್ಟು ನಿಂದ್ರಿ, ಸ್ವಲ್ಪ ಅಲ್ಲಿ ಜಾಗ ಬಿಡ್ರಿ. ಏ ಹುಲಿಗಳ ಮನೆ ಮುಂದಿದ್ದಾರೆ, ಏ ಅಣ್ಣ ಏಯ್ ಮ್ಯಾಕ್ ಕಳಿಸ್ಲೇನಪ್ಪ ಸರ್ನ, ಕೆಳಗೆ ಹಾಕೋರ್ನ ಅಪ್ಪಾಜಿ ಒಟ್ರುನು. ಓಕೆ thank you ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಗೀತೆ. ನಮ್ಮ ತಂಡದ ಗಾಯಕರು ನಮ್ಮ ಶ್ರೀದೇವಿ ಮೇಡಮ್ ಅವರ ಕಂಠಸಿರಿಯಲ್ಲಿ, ಜೊತೆಗೆ ಸಾಥ್ ನೀಡಲು ನಮ್ಮ ಏಳ್ನೂರ ಐವತ್ತು ರೂಪಾಯಿ ಕೊಟ್ಟರ ಗೀತೆಯ ಮಾಲಕರು ನಮ್ಮ ಸುರೇಶ್ ಇಂಚಗೇರಿ ಅವರ ಕಂಠಸಿರಿಯಲ್ಲಿ. ಹಾ ಚಲೋದ್ ಹಾಡ್ರೇಟ. ಹಾ ಹಡಿ ಹಲ್ಲಿ.
ಹಾಂ ಹಾಂ ಇರ್ಲಿ ಇರ್ಲಿ ಎಲ್ಲ ದಯವಿಟ್ಟು ಯಾರು ಹೊಡಿಬೇಡ. ಹಲೋ, ಹಾ ತೋ ತೋ ಏನ ನೀವು ಅಲ್ಲಿಂದ್ರಿ, ನೀವು ಯಾಕೆ ಬರ್ತೀರಿ ಎಲ್ಲರೂ?
ಏ ಅಣ್ಣ, ಏ ಏನಾಗೈತಿ ಅಂತ ಹಿಂಗೆ ಮುಗಿದಿಂದ ಒಂದು ತಾಸು ನಾನು ನಿಮಗೆ ಟೈಮ್ ಕೊಟ್ಟು ಹೋಗ್ತೀನಿ. ಬರ್ತಡೆ ಎಲ್ಲರೂ ವಿಶ್ ಮಾಡಿರಂತ, ಎಲ್ಲರೂ ಕೇಕ್ ಕಟ್ ಮಾಡಿಸಿರಂತ. ದಯವಿಟ್ಟು ಈ ಕಾರ್ಯಕ್ರಮ ಅಸ್ವಸ್ಥ ಮಾಡಬೇಡ್ರಿ ಅಣ್ಣ. ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ಕೈ ಮುಗಿದು ಕೇಳ್ಕೊತೀನಿ. ನನ್ನ ಬರ್ತಡೆ ನನ್ನ ಮ್ಯಾಗ ಪ್ರೀತಿ ಅಭಿಮಾನ ಅನ್ನೋದಿತ್ತಂದ್ರೆ ಎರಡು ಗಂಟೆ ತನಕ ಯಾರೂ ವೇದಿಕೆ ಮ್ಯಾಗ ಬರಬೇಡ್ರಿ. ಎರಡು ಗಂಟೆ ಕಾರ್ಯಕ್ರಮ ಮುಗಿದಿಂದ ಮೂರು ಗಂಟೆ ತನಕ ನೀವು ಒಟ್ಟು ಎಷ್ಟು ಕೇಕ್ ತರ್ತೀರಿ ಅಷ್ಟು ಕಟ್ ಮಾಡಿ ಮನೆಗೆ ಹೋಗ್ತೀನಿ ನಾ. ಆದ್ರೆ ಅಣ್ಣ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಯಾರೂ ವೇದಿಕೆ ಮ್ಯಾಗ ಬರಬೇಡ್ರಿ. ಅದು ನಮ್ಮ ಹುಡುಗರಾಗಿರ್ಲಿ, ನನ್ನ ಅಭಿಮಾನಿಗಳಾಗಿರ್ಲಿ, ಯಾರೇ ಇರಲಿ, ಎರಡು ಗಂಟೆ ತನಕ ಒಬ್ಬರು ವೇದಿಕೆ ಮ್ಯಾಗ ಬರಬೇಡ್ರಿ. ಇದು ನಿಮ್ಮಲ್ಲಿ ನಾ ಕೈ ಮುಗಿದು ಕೇಳ್ಕೊತೀನಿ ಅಣ್ಣ. Okay thank you.
ಹಾಗೇನೆ ನನ್ನ ಆತ್ಮೀಯ ಸೋದರ ಆಗಿರ್ತಕ್ಕಂಥ
ಅದ ಜೋಶ್ನಾಗ ಅಲ್ಲಿ ಹೋದಿ ಹೊಳ್ಳಿ ಬರೋದ ಇಲ್ಲಿ.
ಏನ ಯಾಕ ಯಾಕ ಧೈರ್ಯ ಮುಂದೆ ಹೋಗಿನಂದ್ರ ನಮ್ಮ ಅಣ್ತಮ್ರ ಅದಾರಲ್ಲ, ಹೌದಲ್ಲ, ಆ ಧೈರ್ಯದ ಮೇಲೆ ಹೋಗಿ ನಾನು.
ಯಾರ? ಓಯ್ ನಿನಗ ಅಣ್ಣತಮ್ರ ಅಂದಾರ ಯಾರೀಗ?
ಏ ಹೂ ಅನ್ರು. ಏ ಅಣ್ಣ,
ಒಬ್ರನಾರ? ಏ ತಡಿ, ಲಕ್ಷ್ಮಿಯಾರ ಅಣ್ಣಾರ ಎಟ್ಟು ಮಂದಿ ಇದ್ರಿ ಕೈ ಎತ್ರಿ.
ಏ ನಮ್ಮ ಅಣ್ಣ, ನಮ್ ತಮ್ಮದ ನೋಡಲ್ಲಿ.
ಏಯ್ ಏಯ್ ಇಲ್ಲೊಬ್ಬವ ಅಲ್ಲೊಬ್ಬ ನಿಮ್ಮ ಅಣ್ಣತಮ್ರ ಕೈ ಎತ್ತೆ ನೋಡಲ್ಲಿ.
ಹೌದು ಹೌದು.
ಈಕಿನ ಬಿಡ್ತೀವಿ ನಾವು, ಬಾವು ಕಣಿಸ್ತೀವಿ.
ಏ ಯಾಕ ನಮ್ಮ ಅಣ್ಣ ತಮ್ಮರು ಹುಲಿಗಳದಾವ, ಟೈಗರ್ಸ್ ಅದಾರ ಅವರು.
ನಿಮ್ಮ ನಿಮ್ಮ ಅಣ್ಣತಮ್ರ ಇಬ್ರು ಆದ್ರ ನಮ್ಮ ಮಾವಂದ್ರು ನೋಡಲ್ಲಿ ಎಷ್ಟು ಮಂದಿ ಅದಾರ. ಅವಿ ಇಲ್ಲಿ ಬಿಡ, ಅಲ್ಲಿ ಮ್ಯಾಗ ನೋಡ.
ಅಯ್ಯ ಹಾ
ಏ ಕೋಡಿ
ಹಾಯ್ ಹಾಯ್ ಹುಲಿ ಕೈ ಮಾಡ್ರಿ. ಹಾಯ್, how you?
ಅಣ್ಣ ಬ್ಯಾ ಮತ್ತ ಹಾಯ್ ಅಂತ ಮುಂದಕ್ಕೆ ಬಂದಿರ ಬೋ. ಮತ್ ನಾಳೆ ಇಕ್ಕಿನ್ ತೊಗೊಂಡೋಗಿ ಎಲ್ಲಾರ ಹಾಸೋದಾಗತ್ ನಾವು.
Hi. ಇಲ್ಲ ಇಲ್ಲ ನಮ್ಮ ಅಣ್ಣಂದ್ರು thank you so much. ನನ್ಗೋಸ್ಕರ ಇಷ್ಟು ಜನ ಎಲ್ಲ ಬಂದಿರಲ್ಲ, ಬಹಳ ಖುಷಿ ಆಯ್ತು ನಂಗೆ.
ತಡಿ, ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದಿರಿ ಕೈ ಅದ್ರಿ.
ಏ ಅಣ್ಣ, ಏ ಅಕ್ಕಗಳ, ನೀವರ ಎತ್ರಿ, ನೀವರ ಎತ್ರಿ, ನಂದು ಸಪೋರ್ಟ್ ಮಾಡ್ಬೇಕು ಹೆಣ್ಮಕ್ಳಿ ಹೆಣ್ಮಕ್ಳಿ.
ಒಬ್ರು ಇಲ್ಲ. ಮೈಲಾರಿ ನೋಡಕ್ ಕೆಟ್ಟ ಬಂದ್ ಬಂದಿರಿ.
ಅವ್ರೆ ಆಕ್ಚುಲಿ
ಅವೇ ನೀ ಬಿಡೋದು ಬಿಟ್ಟು ನಾಳೆ ಒಂದು ಕೆಲಸ ಮಾಡಿ.
ಏನ್ ಮಾಡ್ಬೇಕು?
ಒಬ್ರು ಬಂದಿಲ್ಲ, ನೀ ಊರ್ಲಕೊಂಬಿಡ್ನಿ.
ಏ ಯಾಕ ಅವ್ರಿಗೆ ಬಿಟ್ಟು ಕೊಡಲ್ಲಾಗ್ಯಾರ? ಯಾಕಂದ್ರ ಎತ್ತಬೇಕನ್ನಾಕತ್ತಾರ, ಎತ್ತಾಕತ್ತಿಲ್ಲ ಅಷ್ಟ ಅವ್ರು.
ಏನ
ಏ ಕೈಯ ಕೈಯ ಕೈಯ.
ಅಲ್ಲವಿ, ನಿಮ್ಮ ಮಂದಿನ ನೀನ್ ನೋಡಾಕ್ ಬಂದಿಲ್ಲ ಅಂದ್ರೆ ಇನ್ನು ಹೊರಗಿನ್ಯಾರು ಯಾರು ಬರ್ತಾರೆ ಹೇಳ?
ಏ ಇಲ್ಲ, ಅವ್ರು ಮುಜುಗರ ಮಾಡ್ಕೊಳತ್ತಾರ ಅಷ್ಟೇ.
ಅಣ್ಣ ನೀ ಕುಂದ್ರು, ಅಣ್ಣ ಕುಂದ್ರು.
ಅಣ್ಣ ನೀ ರೊಚ್ಚಿಗೆ ಹೇಳ್ಬೇಡ, ಸುಮ್ಮಿರು.
ಅಣ್ಣ ಅಂದ್ಲೋಡ್ ಬೇಕಿತ್ತ ನಿಂಗೆ ಅದು? ಆ ಗ್ವಾಡ್ಯಾಗ ಸುಮ್ಮ ಇತ್ತದ, ನೀನ ಹೋದೆ ಅಲ್ಲಿಗೆ.
ಹಂಗ ರೊಚ್ಚಿಗೆ ಇರ್ಬೇಡ. ಹಾ ಹೇಳ್ಬೇಡ
ಒಟ್ಟ ರೋಚ್ ಹೇಳ್ಬೇಡ ನೀ, ಬೇಕಾದ್ರೆ ಹೋಗುವಾಗ ಕೊಟ್ಟು ಹೋಕಿನಿ.
ಮಾವ.
ಯಾರಿಗೆ?
ಹಂಗ ನಗು ಒಂದ್ ಸ್ವಲ್ಪ ನಾನ್ ನೋಡ್ ನಗು ಬರತ್ತಿಲ್ಲ ನಿಂಗ.
ಯಾರ ಯಾವ ಮಾವ?
ಅಲ್ಲಿ ಕುಂತಾನಲ್ಲ ಮಾವ ನೋಡಲ್ಲಿ.
ಅಯ್ಯೋ, ಆ ಟೊಪಿಗೆ ಕಾಕ.
ಹೋ ನಗು ನಗು
ಅವೇ
ಮಾವ
ಅಯ್ಯೋ, ಅವ ಇಲ್ಲಿ ಇಲ್ಲ ಕಾಕ, ಇಲ್ಲಿ ಅಟ್ಟ ಕೂತಾನ. ಹಾ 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 ಹಾ, ನಿಂದ ನಿಂದ ನಿಂದ.
ಮಾವ.
ಅವೇ ಬಿಡು, ನಿಮ್ಮ ಮೌನ್ ಹೋಗಿ ಹೋಗಿ ಹಳೆ ಎತ್ತಿಗೆ ಬೆನ್ನೆತ್ತಲ್ಲಿ ಮನಗಂಡು ಹೋರಿದ ನೋಡಿಲ್ಲ.
ಯಾಕ ಬ್ಯಾಡ ಮಾದೇಶ.
ಅಯ್ಯೋ ಕಾತಿಯ ಮಾದೇಶ ಸೂಚಪ್ಪಾಗ್ಯಾನ.
ನಾ ಐಸು, ನೀ ಮಾದೇಶ.
ಹಾ ಅವ ನೀನೇನ
ಐಸು ಐಸು ಮಾದೇಶ.
ಅವ ಅಭಿ ಮಾದೇಶ ಗಪ್ಪಾಗ್ಯಾನ.
ಯಾಕ ಮಾದೇಶ?
ಮಾದೇಶ ಇಲ್ಲ ಅಂದ್ರೆ ಏನತ್ತ, ಸುರೇಶ್ ಅದಾನಲ್ಲ.
ಅಯ್ಯೋ ಬೇಡ, ಬೇಕಾಗಿಲ್ಲ ನಾ ನನಗೆ ಆ ಮಾದೇಶ ಬೇಕು.
ಅಯ್ಯೋ, ಅವಂದ್ ಯಾಳ್ ಅವಂದ್ ಏಳ್ನೂರ ಐವತ್ತು ಗೊತ್ತಿಲ್ಲ ನಿನ್ನ ಗಜ.
ಏನದು ಎರಡ್ನೂರು ರೂಪಾಯಿ ಏನು ಏನದು?
ಏಳ್ನೂರ ಐವತ್ತು ರೂಪಾಯಿ ಕೊಟ್ಟು ಬಿಟ್ರೆ ಬೌನದ ಗಾಡಿ ಹಂಗ.
ಅಯ್ಯೋ ಸೀಕ್ರೆಟ್ ಮೇಂಟೈನ್ ಮಾಡ್ತೀರ ನಂಗಾತು.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಾ
ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ಧನ್ಯವಾದಗಳು. ನೀವು ಹಾಡ್ರಿ, ಅವ ಚಪ್ಪಾಳೆ ಹಾಡ್ರಿ.
ಆ ಬರ್ಲಿ ಚಪ್ಪಾಳೆ, ನಾ ಹೇಳ್ಬೇಕು ಅವ್ರಿಗೆ. ಬರ್ಲಿ ಸೌಂಡು ಬರ್ಲಿ.
ಯಾರು ಚಪ್ಪಾಳೆ ಹೊಡೆದಿರಿ ನಿಮಗೆ ವೀರಭದ್ರೇಶ್ವರ ಆಯುಷ್ಯ ಆರೋಗ್ಯ ಕೊಟ್ಟ ಕಾಪಾಡಲಿ ನಿಮ್ಮನ್ನ.
ಹೌದು
ಇಷ್ಟು ಹೇಳಿದ್ರೆ ಯಾರು ಚಪ್ಪಾಳೆ ಹೊಡಿಲಾರ ಸುಮ್ ಕೂತಿರಲ್ಲ, ಆ ವೀರಭದ್ರೇಶ್ವರ ಲಗುನ ನಿಮ್ಮನ್ನ
ಹಾ ಏನದು ಗ್ಯಾಪ್ ಕೊಡ್ಬೇಡ.
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂಬರ್ತೀನಿ.
ಹೋ ಚಪ್ಪಾಳೆ ಹೊಡಂತ ಶಕ್ತಿ ಕೊಡ್ಲಿ ಅಂತ.
ಬರ್ಲಿ ಜೋರ ಚಪ್ಪಾಳೆ.
ಆ ಬರ್ರಿ
ಬೇಚ್ಗವ ಹೊಡಿಬೆ, ನೀ ಏನ್ ಅಮ್ಮ ಮುಚ್ಕೊಂಡ್ ಕುಂತಿದಿ? ಯಾಕ ಕರೋನಾ ಸಾಕಾಗಿಲ್ಲ ನೋ ಇವ ಮೂರ್ನಾಲ್ಕು ವರ್ಷ?
ನೋಡಕತ್ತ.
ಓಕೆ, thank you. ಈಗ ಅದ್ಭುತವಾದ ನೃತ್ಯ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ ತೇಜು ಅವರ ಒಂದು ಅದ್ಭುತ ನೃತ್ಯ ಇರುತ್ತಂತ ಹೇಳ್ದ ಸಮಾಧಾನಕರ ಬಹುಮಾನ.
ಅದಾವಳ ಅದಾವ, ನಾಲ್ಕು ಕೊಡ್ತೀನಿ ಹೇಳಿ ನಿನಗೆ, ಅದಾವ ನನ್ನ ಕಡೆ. ಮೈಕ್ ಹಚ್ಚ. ಏ ಏ ಅಣ್ಣ, ನೀ ಸ- ಏ ಚಿನ್ನ ಮ್ಯಾಗ ಹೋಗಿ ನೀ ಸಾಕು, ನೀ ಬಿಟ್ರೆ ಹೊಸು ತೊಗೊಂಡು ಹೊಕ್ಕಿನ. ಮತ್ತು ನಮ್ಮ ಆರ್ಕೆಸ್ಟ್ರಾ ಬಂದಕೈತಿ. ಯಾರು ಹೋದ್ರೆ ಏನು ಮುದುಕಿ, ನನಗ ನಿನಗ ಬಿಡುಗಡೆ ಇಲ್ಲ ಆಯಿ. ನೀನು ನನಗ ಲವ್ ಮಾಡ, ನಾ ನಿನಗ ಲವ್ ಮಾಡ್ತೀನಿ. ಅಲ್ಬೇ ಇಲ್ಲಿ ನೋಡ್ರಿ, ನೋಡಿ ನಾ ಚಂದಿಲ್ಲ, ಚಲೋ ಇದೀನಿಲ್ಲ? ಹೆಣ್ಣ ಕೊಡವಲ್ರ ನೌಕರಿ ನೀ ಕೊಡ್ತೀಯಾ? ಯವ್ವ ಬೇಡ, ಒಂದು ಮಾಡ್ಕೊಂಡ ಮೂರು ಬಂದಾಗ್ಯಾವ, ಇನ್ನೊಂದು ಮಾಡ್ಕೊಂಡು ಏನು. ಓಕೆ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಗೀತೆ ನಮ್ಮ ಸುರೇಶ್ ಇಂಚಗೇರಿ ಅವರ ಕಂಠಸಿರಿಯಲ್ಲಿ. ಏಳ್ನೂರ ಐವತ್ತು ರೂಪಾಯಿ ನಮ್ಮ ಓಡುವ ಕುದುರೆ ಬಾವುಮಸ್ತರ. ಹಾ, ಹಾರಿ ಹೋತ ನನ್ನ ಪಾರಿವಾಳ, ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ತಿಂದಿಲ್ಲ ಅಂತ ಕೋಳ. ಸೌಂಡ್.